ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಅರ್ಜುನನು ಉತ್ತರ ದಿಗ್ವಿಜಯದಲ್ಲಿ ಕಿಂಪುರುಷಾದಿ ಖಂಡಗಳನ್ನು ವಶಪಡಿಸಿಕೊಂಡು ಅಲ್ಲಿಂದ ಖಾಂಡವ ಪ್ರಸ್ಥಕ್ಕೆ ಹಿಂತಿರುಗಿದುದು ಎಂಬ 29ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೇಳು. ವೀರನಾದ ಅರ್ಜುನನು ಶ್ವೇತಪರ್ವತವನ್ನು ದಾಟಿ ಮುಂದೆ ಕಿಂಪುರುಷರಿಗೆ ನಿವಾಸ ಸ್ಥಾನವಾದ ಪ್ರದೇಶಕ್ಕೆ ಹೋದನು. ಅದು ದ್ರುಮನೆಂಬ ಕಿಂಪುರುಷನ ಮಗನಿಂದ ರಕ್ಷಿತವಾಗಿದ್ದಿತು. ಅರ್ಜುನನು ಪ್ರಬಲ ಯುದ್ಧದಲ್ಲಿ ಅವನನ್ನು ಜಯಿಸಿ ಅವನಿಂದ ಕಪ್ಪವನ್ನು ತೆಗೆದುಕೊಂಡನು. ಅಲ್ಲಿಂದ ಮುಂದೆ ಗುಹ್ಯಕ ರಕ್ಷಿತವಾದ ಹಾಟಕವೆಂಬ ಪ್ರದೇಶಕ್ಕೆ ತನ್ನ ಸೈನ್ಯಗಳೊಡನೆ ನಿರ್ಭಯವಾಗಿ ಪ್ರವೇಶಿಸಿ ಅಲ್ಲಿನ ಗುಹ್ಯಕರನ್ನು ಯುದ್ಧವಿಲ್ಲದ ಹಾಗೆಯೇ ಮೃದುತ್ವದಿಂದ ವಶಪಡಿಸಿಕೊಂಡನು. ಅಲ್ಲಿಂದ ಮುಂದೆ ಮಾನಸ ಸರೋವರವನ್ನು, ಋಷಿಕುಲ್ಯಗಳೆಂಬ ಕಾಲುವೆಗಳನ್ನು ಸೇರಿದನು. ಹಾಟಕ ದೇಶದ ಪಕ್ಕದಲ್ಲಿ ಗಂಧರ್ವರಿಂದ ರಕ್ಷಿಸಲ್ಪಟ್ಟ ಒಂದು ದೇಶವನ್ನು ಗೆದ್ದನು. ಆ ದೇಶದಲ್ಲಿ ಪಕ್ಷಿಗಳಂತೆ ಚಿತ್ರವರ್ಣವುಳ್ಳ ಮಂಡೂಕಗಳೆಂದು ಕರೆಯಲ್ಪಡುವ ಉತ್ತಮ ಅಶ್ವಗಳನ್ನು ಅವರಿಂದ ಕಪ್ಪವಾಗಿ ತೆಗೆದುಕೊಂಡನು. ಅಲ್ಲಿಂದ ಮುಂದೆ ಹೇಮಕೂಟ ಪರ್ವತಕ್ಕೆ ಹೋಗಿ ಅಲ್ಲಿ ಸೈನ್ಯವನ್ನಿಳಿಸಿದನು. ಅಲ್ಲಿಂದಾಚೆಗೆ ಆ ದೊಡ್ಡ ಸೈನ್ಯದೊಡನೆ ಆ ಪರ್ವತವನ್ನು ದಾಟಿ ಹರಿವರ್ಷವೆಂಬ ಒಂದು ಖಂಡವನ್ನು ಪ್ರವೇಶಿಸಿದನು. ಅಲ್ಲಿ ಲೋಕಾತಿಶಯಗಳಾದ ಸುಂದರ ನಗರಗಳು, ರಮ್ಯವಾದ ತೋಟಗಳು, ಸ್ವಚ್ಛ ಜಲವುಳ್ಳ ನದಿಗಳು, ದೇವತೆಗಳಂತೆ ರೂಪವುಳ್ಳ ಪುರುಷರು, ನೇತ್ರಾನಂದಕರರಾದ ಸ್ತ್ರೀಯರು ಗೋಚರಿಸಿದರು. ಅರ್ಜುನನು ಆ ಸನ್ನಿವೇಶಗಳನ್ನು ನೋಡಿ ಆನಂದಿತನಾಗಿ ಅವರನ್ನೆಲ್ಲ ವಶಪಡಿಸಿಕೊಂಡು ಅವರಿಂದ ವಿಶೇಷ ರತ್ನಗಳನ್ನು ಕಪ್ಪವಾಗಿ ತೆಗೆದುಕೊಂಡನು. ಅಲ್ಲಿಂದಾಚೆಗೆ ನಿಷಧ ಪರ್ವತಕ್ಕೆ ಹೋಗಿ ಅಲ್ಲಿನವರನ್ನು ಜಯಿಸಿ ಆ ಪರ್ವತವನ್ನು ದಾಟಿ ದೇವಭೂಮಿ ಎನಿಸಿಕೊಂಡ ಇಳಾವೃತವೆಂಬ ಮಧ್ಯಖಂಡಕ್ಕೆ ಬಂದನು. ಅಲ್ಲಿನ ಸ್ತ್ರೀ ಪುರುಷರೆಲ್ಲರೂ ಎಣೆಯಿಲ್ಲದ ಸೌಂದರ್ಯದಿಂದ ದೇವತೆಗಳಂತೆ ಬೆಳಗುತ್ತಿರುವರು. ಅರ್ಜುನನು ಹಿಂದೆ ಯಾವಾಗಲೂ ನೋಡಿಲ್ಲದ ಅಂತಹ ಸುಂದರ ಪುರುಷರನ್ನು, ಅಪ್ಸರ ಸ್ತ್ರೀಯರಂತೆ ರೂಪಾತಿಶಯವುಳ್ಳ ಹೆಂಗಸರನ್ನು, ಶುಭ್ರವಾದ ಮಂದಿರಗಳನ್ನು ನೋಡಿ ಆಶ್ಚರ್ಯಗೊಂಡನು. ಅರ್ಜುನನು ಅವರನ್ನು ನೋಡಿ ಬೆರಗಾದಂತೆಯೇ ಅವರು ಇವನ ರೂಪವನ್ನು ನೋಡಿ ಬೆರಗಾದರು. ಮಹಾತ್ಮನಾದ ಅರ್ಜುನನು ಅವರೆಲ್ಲರನ್ನೂ ವಶಪಡಿಸಿಕೊಂಡು ಅವರಿಂದ ರತ್ನಗಳನ್ನು, ಆಭರಣಗಳನ್ನು, ಉತ್ತಮಾಸನಗಳನ್ನು ಕಪ್ಪವಾಗಿ ತೆಗೆದುಕೊಂಡನು. ಅಲ್ಲಿಂದ ಇನ್ನು ಮುಂದೆ ಉತ್ತರಕ್ಕೆ ಹೋಗಿ ಪರ್ವತ ರಾಜನೆನಿಸಿದ ಮೇರುವನ್ನು ಕಂಡನು. ಅದರ ಅತಿಶಯವನ್ನು ಕೇಳಬೇಕೆ?
ಆ ಪರ್ವತವು ಕೇವಲ ಸುವರ್ಣಮಯವಾಗಿರುವುದು. ನಾಲ್ಕು ಬಗೆಯ ವರ್ಣಗಳಿಂದ ಥಳಥಳಿಸುತ್ತಿರುವುದು. ಮನುಷ್ಯರಿಂದ ದಾಟಲ ಸಾಧ್ಯವಾಗಿ ಲಕ್ಷ ಯೋಜನಗಳ ಉನ್ನತವಾಗಿ ಸುಸ್ಥಿರವಾಗಿರುವುದು. ತನ್ನ ಸುವರ್ಣ ಶಿಖರಗಳಿಂದ ಸೂರ್ಯ ಪ್ರಭೆಯನ್ನೇ ಮೆರೆಸುವ ತೇಜೋ ರಾಶಿಯಂತೆ ಕಾಣುವುದು. ಸುವರ್ಣಾಭರಣಗಳಿಂದ ಅಲಂಕೃತರಾದ ದೇವತೆಗಳಿಂದಲೂ ಗಂಧರ್ವರಿಂದಲೂ ತುಂಬಿರುವುದು. ಅದರ ಅಳತೆಯನ್ನು ಇಷ್ಟೆಂದು ನಿರ್ಣಯಿಸಲು ಸಾಧ್ಯವಿಲ್ಲ. ಅಧರ್ಮ ಪ್ರವರ್ತಕರಾದ ಜನರಿಗೆ ಅದು ಪ್ರವೇಶಿಸಲು ಸಾಧ್ಯವಾಗಿರುವುದು. ಅದರಲ್ಲಿ ಕ್ರೂರ ಸರ್ಪಗಳು ಸಂಚರಿಸುತ್ತಿರುವವು. ಅನೇಕ ಮಹೌಷಧಿಗಳಿಂದ ನಿಬಿಡವಾಗಿರುವುದು. ತನ್ನ ಔನ್ನತ್ಯದಿಂದ ಸ್ವರ್ಗವನ್ನು ಆಕ್ರಮಿಸುವಂತೆ ನಿಂತಿರುವುದು. ಬೇರೊಬ್ಬರಿಂದ ಮನಸ್ಸಿನಿಂದಲೂ ಏರಲ ಸಾಧ್ಯವಾಗಿರುವುದು. ಗಿರಿ ನದಿಗಳು ವೃಕ್ಷಗಳು ಅಲ್ಲಿ ಸಮೃದ್ಧವಾಗಿರುವವು. ನಾನಾ ಜಾತಿಯ ಪಕ್ಷಿಗಳು ಗಾನ ಮಾಡುತ್ತಿರುವವು. ಆ ಪರ್ವತವನ್ನು ನೋಡಿ ಅರ್ಜುನನು ಆಶ್ಚರ್ಯಭರಿತನಾದನು. ದೇವಭೂಮಿಯೆನಿಸಿದ ಇಲಾವೃತವು ಸುತ್ತಲೂ ಆ ಪರ್ವತದ ಸೊಬಗಿನಿಂದ ಅಲಂಕೃತವಾಗಿರುವುದು. ಆ ಮೇರುವಿನ ದಕ್ಷಿಣ ಪಾರ್ಶ್ವದಲ್ಲಿ ಯಾವಾಗಲೂ ಪುಷ್ಪಗಳಿಂದ ತುಂಬಿ ಸಿದ್ಧಚಾರಣರಿಗೆ ಆಶ್ರಯವಾದ ಜಂಬೂ ವೃಕ್ಷವೊಂದುಂಟು. ಆ ವೃಕ್ಷದ ಕೊಂಬೆಗಳು ಗಗನ ವ್ಯಾಪಿಗಳಾಗಿರುವವು. ಆ ವೃಕ್ಷದಿಂದಲೇ ಆ ಭೂಖಂಡಕ್ಕೆ ಜಂಬೂದ್ವೀಪವೆಂದು ಹೆಸರಾಯಿತು. ಅರ್ಜುನನು ಆ ಜಂಬೂ ವೃಕ್ಷವನ್ನು ಅದರ ಸುತ್ತಲಿನ ಪರ್ವತ ಪ್ರದೇಶವನ್ನು ನೋಡಿ ಆನಂದಿತನಾದನು. ಅಲ್ಲಿನ ಸಿದ್ಧಚಾರಣರು ತಂದೊಪ್ಪಿಸಿದ ರತ್ನಗಳನ್ನು, ಆಭರಣಗಳನ್ನು, ವಸ್ತ್ರಗಳನ್ನು ಯಾಗ ಕಾರ್ಯಕ್ಕಾಗಿ ಸಂಗ್ರಹಿಸಿಕೊಂಡು ಅಲ್ಲಿನವರ ಅನುಮತಿಯನ್ನು ಪಡೆದು ಮುಂದೆ ಹೊರಡಲುದ್ಯುಕ್ತನಾದನು. ಆ ಪರ್ವತೋತ್ತಮವನ್ನು ಮನಸ್ಸಿನಿಂದಲೇ ಪ್ರದಕ್ಷಿಣೆ ಮಾಡಿ ಮುಂದೆ ಕಾಣಿಸಿದ ಜಂಬೂ ನದಿಯನ್ನು ನೋಡಿ ಆ ನದೀ ತೀರದ ಮಾರ್ಗವನ್ನೇ ಹಿಡಿದು ಹೊರಟನು. ಆ ನದಿಯಲ್ಲಿ ನೇರಳೆಯ ಹಣ್ಣಿನ ರಸವೇ ನೀರಾಗಿ ಹರಿಯುವುದು. ಅಲ್ಲಿನ ಜಲ ಪಕ್ಷಿಗಳು, ತಾವರೆಗಳು ಸುವರ್ಣಮಯವಾಗಿರುವವು. ಆ ನದಿಯಲ್ಲಿನ ಕೆಸರು, ಅಲ್ಲಿನ ಮರಳು ಇವೆಲ್ಲವೂ ಸುವರ್ಣಮಯವಾಗಿಯೇ ಇರುವವು. ಕೆಲವು ಕಡೆ ಚೆನ್ನಾಗಿ ಅರಳಿದ ಸುವರ್ಣದ ನೈದಿಲೆಗಳು, ಕೆಲವು ಕಡೆ ಬಂಗಾರದ ಹೂಗಳಿಂದ ತುಂಬಿದ ತೀರ ವೃಕ್ಷಗಳು, ಅಲ್ಲಲ್ಲಿ ಸುವರ್ಣಮಯವಾದ ಸೋಪಾನಗಳಿಂದ ಕೂಡಿದ ಘಟ್ಟಗಳು, ಅಲ್ಲಲ್ಲಿ ವಿವಿಧ ರತ್ನಗಳಿಂದಲೂ ನೃತ್ಯ ಗೀತ ವಾದ್ಯಗಳಿಂದಲೂ ಚಿನ್ನದ ಮೇಲ್ಕಟ್ಟುಗಳಿಂದಲೂ ಶೋಭಿತಗಳಾದ ತೀರ ಮಂಟಪಗಳು ಇವುಗಳಿಂದ ರಮ್ಯವಾಗಿರುವುದು. ಅರ್ಜುನನು ತಾನು ಹಿಂದೆ ಯಾವಾಗಲೂ ಕಂಡು ಕೇಳಿಲ್ಲದ ಆ ರಮ್ಯ ನದಿಯನ್ನು ನೋಡಿ ವಿಸ್ಮಿತನಾಗಿ ಅದರ ಸೌಂದರ್ಯವನ್ನು ಪ್ರಶಂಸೆ ಮಾಡಿದನು. ಮತ್ತು ಆ ನದಿಯ ತೀರದಲ್ಲಿ ಅದರ ಜಲವನ್ನೇ ಆಹಾರವಾಗಿ ಉಳ್ಳವರು, ಅತ್ಯಂತ ಸುಂದರ ರೂಪವುಳ್ಳವರು ಆದ ಅನೇಕ ಪುರುಷರು ಅಲ್ಲಿ ನಿತ್ಯ ಸುಖಿಗಳಾಗಿ ಸರ್ವಾಲಂಕಾರ ಶೋಭಿತರಾಗಿ ತಮ್ಮ ತಮ್ಮ ಪತ್ನಿಯರೊಡನೆ ವಿಹರಿಸುತ್ತಿದ್ದುದನ್ನು ಕಂಡನು.
ಅರ್ಜುನನು ಅವರಿಂದಲೂ ಅನೇಕ ರತ್ನಗಳನ್ನು, ಆಭರಣಗಳನ್ನು, ಸುವರ್ಣಮಯಗಳಾದ ಜಂಬೂ ಫಲವನ್ನು, ಇನ್ನೂ ಇತರ ದುರ್ಲಭಗಳಾದ ಅನೇಕ ವಸ್ತುಗಳನ್ನು ತೆಗೆದುಕೊಂಡು ಅಲ್ಲಿಂದ ಪಶ್ಚಿಮ ದಿಕ್ಕಿಗೆ ತಿರುಗಿ ಅಲ್ಲಿ ನಾಗರಿಂದ ರಕ್ಷಿತವಾದ ಒಂದು ದೇಶವನ್ನು ಜಯಿಸಿದನು. ಅಲ್ಲಿಂದ ಮುಂದೆ ಗಂಧಮಾದನ ಪರ್ವತವನ್ನು ಸೇರಿ ಅಲ್ಲಿನವರನ್ನು ಜಯಿಸಿ ಆ ಪರ್ವತದಿಂದಾಚೆಗೆ ರತ್ನ ಸಮೃದ್ಧವಾದ ಕೇತುಮಾಲವೆಂಬ ಭೂಖಂಡವನ್ನು ಕಂಡನು. ಅಲ್ಲಿನ ಸ್ತ್ರೀ ಪುರುಷರೆಲ್ಲರೂ ದೇವತೆಗಳಂತೆ ಶೋಭಿಸುವರು. ಅವರನ್ನು ಅರ್ಜುನನು ಜಯಿಸಿ ಕಪ್ಪವನ್ನು ಕೊಡುವಂತೆ ಮಾಡಿ ಅನೇಕ ರತ್ನಗಳನ್ನು ಸಂಗ್ರಹಿಸಿಕೊಂಡು ತಿರುಗಿ ಮಧ್ಯದೇಶವಾದ ಇಲಾವೃತಕ್ಕೆ ಬಂದು ಅಲ್ಲಿಂದ ಪೂರ್ವ ದಿಕ್ಕಿಗೆ ಹೋಗಿ ಅಲ್ಲಿ ಮೇರು ಮಂದರ ಪರ್ವತಗಳಿಗೆ ನಡುವೆ ಹರಿಯುವ ಶೈಲೋದೆ ಎಂಬ ನದಿಯ ತೀರಕ್ಕೆ ಬಂದನು. ಆ ನದಿಯ ಪಾರ್ಶ್ವಗಳೆರಡು ದಟ್ಟವಾಗಿ ಬೆಳೆದ ಬಿದಿರು ಮೆಳೆಗಳಿಂದ ರಮ್ಯವಾಗಿರುವುದು. ಆ ಬಿದಿರು ಮೆಳೆಗಳ ನೆರಳನ್ನು ಆಶ್ರಯಿಸಿ ಜೀವಿಸುತ್ತಿರುವ ಕಶರು, ದಶರು, ನದ್ಯೌತರು, ಅಘಸರು, ದೀಪ್ತವೇಣಿಕರು, ಪಶುಪರು, ಕುಳಿಂದರು, ಕಂಕಣರು, ಪರಕಂಕಣರೆಂಬ ನಾನಾ ಜಾತಿಯವರನ್ನು ಜಯಿಸಿ ಅವರೆಲ್ಲ ತನಗೆ ಕಪ್ಪವನ್ನು ಕೊಡುವಂತೆ ಮಾಡಿದನು. ಅವರಲ್ಲಿದ್ದ ಅನೇಕ ರತ್ನಗಳನ್ನು ಸಂಗ್ರಹಿಸಿಕೊಂಡು ಮಾಲ್ಯವಂತವೆಂಬ ಪರ್ವತಕ್ಕೆ ಹೋದನು. ಆ ಪರ್ವತವನ್ನು ದಾಟಿ ಅಲ್ಲಿಂದ ಭದ್ರಾಶ್ವವೆಂಬ ಖಂಡವನ್ನು ಸೇರಿದನು. ಅದು ಅತಿ ರಮ್ಯವಾಗಿ ಸ್ವರ್ಗಕ್ಕೆ ಸಮಾನವಾಗಿರುವುದು. ಅಲ್ಲಿನ ಜನರೆಲ್ಲ ದೇವತೆಗಳಂತಿರುವರು. ಅವರನ್ನು ಜಯಿಸಿ ಅವರಿಂದ ಕಪ್ಪವನ್ನು ತೆಗೆದುಕೊಂಡು ಅಲ್ಲಿಂದಲೂ ಅನೇಕ ರತ್ನಗಳನ್ನು ಸಂಗ್ರಹಿಸಿಕೊಂಡು ಅಲ್ಲಿಂದ ನೀಲ ಪರ್ವತಕ್ಕೆ ಹೋದನು. ಅಲ್ಲಿದ್ದವರನ್ನು ಜಯಿಸಿ ಅಲ್ಲಿಂದ ರಮ್ಯಕ ವರ್ಷಕ್ಕೆ ಹೋಗಿ ಅದನ್ನು ಜಯಿಸಿ ಅವರಿಂದ ಕಪ್ಪವನ್ನು ತೆಗೆದುಕೊಂಡನು. ಅಲ್ಲಿಂದ ಮುಂದೆ ಗುಹ್ಯಕರಿಂದ ರಕ್ಷಿತವಾದ ದೇಶಕ್ಕೆ ಬಂದನು. ಅಲ್ಲಿನ ಮೃಗಪಕ್ಷಿಗಳೆಲ್ಲವೂ ಸುವರ್ಣಮಯವಾಗಿರುವವು. ಅರ್ಜುನನು ಆ ದೇಶವನ್ನು ಜಯಿಸಿ ಧರ್ಮರಾಜನ ರಾಜಸೂಯಯಾಗದ ವೈಭವಕ್ಕಾಗಿ ಅಲ್ಲಿಂದ ಚಿನ್ನದ ಜಿಂಕೆಗಳನ್ನು, ಪಕ್ಷಿಗಳನ್ನು, ಇನ್ನೂ ಅನೇಕ ರತ್ನಗಳನ್ನು ತೆಗೆದುಕೊಂಡು ಹೊರಟನು. ಅಲ್ಲಿಂದ ಮುಂದೆ ಗಂಧರ್ವ ರಕ್ಷಿತವಾದ ಮತ್ತೊಂದು ದೇಶವನ್ನು ಜಯಿಸಿ ಅಲ್ಲಿಂದಲೂ ಅನೇಕ ದಿವ್ಯ ರತ್ನಗಳನ್ನು ಪಡೆದುಕೊಂಡು ಹಿರಣ್ಯಕವೆಂಬ ಖಂಡಕ್ಕೆ ಬಂದನು. ಅಲ್ಲಿ ಅವನು ನಕ್ಷತ್ರಗಳ ನಡುವೆ ಚಂದ್ರನಂತೆ ಬಿಳುಪಾದ ಉಪ್ಪರಿಗೆ ಮನೆಗಳ ಸಾಲಿನಿಂದ ರಮ್ಯವಾದ ರಾಜಬೀದಿಗಳ ಮಾರ್ಗವಾಗಿ ಸಂಚರಿಸತೊಡಗಿದನು. ಆ ಉಪ್ಪರಿಗೆ ಮನೆಗಳ ಮೇಲೆ ಆ ನಗರದ ಸ್ತ್ರೀಯರೆಲ್ಲರೂ ಮಹಾಪರಾಕ್ರಮದಿಂದಲೂ ಕೀರ್ತಿಯಿಂದಲೂ ಮೇಲೆನಿಸಿದ ಆ ಅರ್ಜುನನನ್ನು ಆಶ್ಚರ್ಯದಿಂದ ನೋಡುತ್ತಿದ್ದರು. ಅರ್ಜುನನಾದರೂ ರಥವನ್ನೇರಿ ಬಿಲ್ಲು ಬಾಣಗಳನ್ನು ಹಿಡಿದು ಕಿರೀಟ ಕವಚ ಕುಂಡಲಾದಿಗಳನ್ನು ಧರಿಸಿ ಯುದ್ಧ ಸನ್ನದ್ಧನಾದ ವೀರನಂತಿರುವನು.
ಸುಕುಮಾರ ಶರೀರವುಳ್ಳವನಾಗಿ ಮಹಾಬಲಶಾಲಿಯಾದ ತೇಜೋ ರಾಶಿಯಿಂದ ಬೆಳಗುವನು. ಇಂದ್ರನಿಗೆ ಸಾಟಿಯಾಗಿರುವನು. ಎಂತಹ ಶತ್ರುಗಳನ್ನಾದರೂ ಕೊಲ್ಲುವನು. ಶತ್ರು ಸೈನ್ಯದ ಆನೆಗಳನ್ನಾದರೂ ತಡೆಯಬಲ್ಲವನು. ಅಂತಹವನನ್ನು ನೋಡಿ ಸ್ತ್ರೀಯರು ಅವನನ್ನು ಶಕ್ತಿಧರನಾದ ಕುಮಾರಸ್ವಾಮಿಯೋ ಎಂದು ಭ್ರಮಿಸುತ್ತಾ ತಮ್ಮೊಳಗೆ ಒಬ್ಬರಿಗೊಬ್ಬರು, ಆಹಾ, ಯುದ್ಧದಲ್ಲಿ ಅದ್ಭುತ ಪರಾಕ್ರಮವುಳ್ಳ ಆ ಪುರುಷ ಶಾರ್ದೂಲನು ಇವನೇ, ಇವನ ಬಾಹುಬಲಕ್ಕೆ ಎದಿರಾದ ಶತ್ರುಗಳಾರು ಬದುಕಲಾರರು ಎಂದು ಅವನ ತಲೆಯಲ್ಲಿ ಪುಷ್ಪ ವರ್ಷವನ್ನು ಕರೆದರು. ಮೇಲೆ ಮೇಲೆ ಅಧಿಕ ಸಂತೋಷದಿಂದ ಅವನ ಮೇಲೆ ರತ್ನಗಳನ್ನು ಆಭರಣಗಳನ್ನು ವರ್ಷಿಸಿದರು. ಆಮೇಲೆ ಅರ್ಜುನನು ಮುತ್ತು, ಹವಳ, ಸುವರ್ಣ, ಆಯುಧ, ಆಭರಣ ಮೊದಲಾದವುಗಳನ್ನು ಅವರಿಂದ ಕಪ್ಪವಾಗಿ ಸಂಗ್ರಹಿಸಿಕೊಂಡು ಅಲ್ಲಿಂದ ಶೃಂಗವಂತವೆಂಬ ಪರ್ವತವನ್ನು ದಾಟಿ ಅದಕ್ಕೆ ಉತ್ತರದಲ್ಲಿದ್ದ ಹರಿವಂಶವೆಂಬ ಖಂಡವನ್ನು ಸೇರಿದನು. ಅಲ್ಲಿದ್ದ ಯಕ್ಷ ರಾಕ್ಷಸ ವಿದ್ಯಾಧರರನ್ನೆಲ್ಲ ಜಯಿಸಿ ಉತ್ತಮ ವಸ್ತ್ರಗಳನ್ನು, ಕಲ್ಪವೃಕ್ಷದ ಎಲೆಗಳನ್ನು, ಯಾಗಯೋಗ್ಯಗಳಾದ ಒಳ್ಳೆ ಕೃಷ್ಣಾಜಿನಗಳನ್ನು ಸಂಗ್ರಹಿಸಿದನು. ಅಲ್ಲಿಂದ ಇನ್ನೂ ಉತ್ತರಕ್ಕೆ ಹೋಗಿ ಅಲ್ಲಿದ್ದ ಒಂದು ನಗರವನ್ನು ಜಯಿಸಬೇಕೆಂದು ಯತ್ನಿಸಿದನು. ಇಷ್ಟರಲ್ಲಿ ಮಹಾಕಾಯವುಳ್ಳವರು, ಅತಿ ಬಲಾಢ್ಯರು ಆದ ಆ ನಗರದ ದ್ವಾರಪಾಲಕರು ಅರ್ಜುನನನ್ನು ನೋಡಿ, ಅಯ್ಯ, ನಿನ್ನನ್ನು ನೋಡಿದರೆ ಒಳ್ಳೆ ಶುಭಲಕ್ಷಣವುಳ್ಳವನಾಗಿರುವೆ. ನೀನು ಈ ಪುರವನ್ನು ಹೇಗೂ ಜಯಿಸಲಾರೆ, ಹಿಂತಿರುಗಿ ಹೋಗು. ನೀನು ಇಲ್ಲಿಗೆ ಬಂದುದೇ ಸಾಕು. ಇತರ ದುರ್ಜಯನಾದ ನೀನು ಇದುವರೆಗಿನ ಜಯಗಳಲ್ಲಿ ತೃಪ್ತನಾಗಿರು. ಈ ಪುರದಲ್ಲಿ ಪ್ರವೇಶಿಸುವವನು ಯಾವನು ತಿರುಗಿ ಬದುಕಿ ಹೋಗಲಾರನು. ಓ ವೀರ, ನಿನ್ನಲ್ಲಿ ಪ್ರೇಮದಿಂದ ಇದನ್ನು ನಾವು ಹೇಳುವೆವು. ಇಲ್ಲಿ ಜಯಿಸಬೇಕಾದುದೊಂದು ನಿನ್ನ ಕಣ್ಣಿಗೆ ಬೀಳಲಾರದು. ಇವು ಉತ್ತರ ಕುರುದೇಶಗಳು. ಇಲ್ಲಿ ಯುದ್ಧವೂ ನಡೆಯಲಾರದು. ಮನುಷ್ಯ ದೇಹದಿಂದ ಇದರೊಳಗೆ ಪ್ರವೇಶಿಸುವುದೇ ಸಾಧ್ಯವಿಲ್ಲ. ಪ್ರವೇಶಿಸಿದರೂ ಯಾವುದು ಎಲ್ಲಿ ಮನುಷ್ಯ ದೃಷ್ಟಿಗೆ ಗೋಚರಿಸುವುದಿಲ್ಲ. ಓ ಪುರುಷ ಶ್ರೇಷ್ಠ, ಇಲ್ಲಿ ನಿನಗೆ ಆಗಬೇಕಾದ ಕಾರ್ಯವೇನಾದರೂ ಇದ್ದರೆ ತಿಳಿಸು, ಅದನ್ನು ನಾವೇ ನಡೆಸಿಕೊಡುವೆವು ಎಂದನು. ಅದಕ್ಕೆ ಆ ಅರ್ಜುನನು ನಗುತ್ತಾ ಅವರನ್ನು ಕುರಿತು, ನನ್ನಣ್ಣನಾದ ಧರ್ಮರಾಜನಿಗೆ ಚಕ್ರವರ್ತಿತ್ವವನ್ನು ಬಯಸಿ ನಾನು ಬಂದವನು. ಮನುಷ್ಯರು ಇಲ್ಲಿ ಪ್ರವೇಶಿಸುವುದು ವಿರುದ್ಧವಾಗಿದ್ದರೆ ನಾನು ನಿಮ್ಮ ದೇಶದೊಳಗೆ ಬರಲಾರನು. ನೀವೇ ಧರ್ಮರಾಜನಿಗೆ ಏನಾದರೂ ಕಪ್ಪವನ್ನಾಗಿ ತಂದುಕೊಡಿರಿ. ಹಾಗಿಲ್ಲದಿದ್ದರೆ ನಾನು ಶ್ರೀಕೃಷ್ಣನೊಡಗೂಡಿ ಬಾಣಗಳಿಂದ ನಿಮ್ಮೊಡನೆ ಯುದ್ಧಕ್ಕೆ ನಿಲ್ಲಬೇಕಾಗುವುದು ಎಂದನು. ಈ ಮಾತನ್ನು ಕೇಳಿದೊಡನೆ ಆ ದ್ವಾರಪಾಲಕರು ದಿವ್ಯ ವಸ್ತ್ರಗಳು, ದಿವ್ಯಾಭರಣಗಳು, ದುಕೂಲಗಳು, ಪಟ್ಟೆ ಮಡಿಗಳು, ಕೃಷ್ಣಾಜಿನಗಳು ಮುಂತಾದ ಹಲವು ಅಮೂಲ್ಯ ವಸ್ತುಗಳನ್ನು ಕಪ್ಪವಾಗಿ ತಂದುಕೊಟ್ಟರು.
ಹೀಗೆ ಅರ್ಜುನನು ಉತ್ತರ ದಿಕ್ಕನ್ನೆಲ್ಲ ಜಯಿಸಿ ಅಲ್ಲಲ್ಲಿ ಕ್ಷತ್ರಿಯರೊಡನೆಯೂ ದಸ್ಯುಗಳೊಡನೆಯೂ ಅನೇಕ ಯುದ್ಧಗಳನ್ನು ಮಾಡಿ ಎಲ್ಲರೂ ತಮಗೆ ಕಪ್ಪವನ್ನು ಒಪ್ಪಿಸುವ ಹಾಗೆ ಮಾಡಿದನು. ಈ ಮೂಲಕವಾಗಿ ಬಹುಧನವನ್ನು, ವಿವಿಧ ರತ್ನಗಳನ್ನು, ತಿತ್ತಿರಿ ಪಕ್ಷಿಗಳಂತೆ ವಿಚಿತ್ರ ವರ್ಣವುಳ್ಳವುಗಳಾಗಿಯೂ ಬಿಳಿಯ ರೆಕ್ಕೆಯಂತೆ ಹಸುರಾಗಿಯೂ ನವಿಲುಗಳಂತೆ ಅಂದವಾಗಿಯೂ ಇರುವ ಮಹಾವೇಗವುಳ್ಳ ಉತ್ತಮಾಶ್ವಗಳನ್ನು ಸಂಗ್ರಹಿಸಿಕೊಂಡು ತನ್ನ ದೊಡ್ಡ ಸೈನ್ಯದೊಡನೆ ಹಿಂತಿರುಗಿದನು. ಇಂದ್ರಪ್ರಸ್ಥ ನಗರಕ್ಕೆ ಬಂದು ತಾನು ಸಂಪಾದಿಸಿ ತಂದ ಧನ ವಾಹನಾದಿಗಳಷ್ಟನ್ನು ಧರ್ಮರಾಜನಿಗೆ ಒಪ್ಪಿಸಿ ಅವನಿಂದ ಅನುಜ್ಞೆಯನ್ನು ಪಡೆದು ತನ್ನ ಅರಮನೆಯನ್ನು ಸೇರಿದನು. ಇದು 29ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.